Hi friends, ಎಲ್ರಿಗೂ ನಮಸ್ತೆ. Nim Deva YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಕನ್ನಡದ ರಿಯಾಲಿಟಿ ಶೋ ಆದಂಥ ಬಿಗ್ ಬಾಸ್ ಪ್ರತಿ ವರ್ಷದಂತೆ ಈ ಸರ್ತಿ ಕೂಡ ಸ್ಪರ್ಧಿಗಳು ಯಾರ್ಯಾರೆಂದು ಪ್ರಕಟಿಸಿದ್ದಾರೆ ಫ್ರೆಂಡ್ಸ್. ಯಾರಂತ ಒಬ್ಬೊಬ್ಬರನ್ನ ಡೀಟೇಲ್ ಆಗಿ ಹೇಳ್ತೇನೆ, ಕೊನೆವರೆಗೂ ವಿಡಿಯೋನ ನೋಡಿ. ಇವರು ಶ್ವೇತಾ ಪ್ರಸಾದ್ ಅಂತ, ಮೂಲತಃ ಶಿವಮೊಗ್ಗ, ವಯಸ್ಸು ಮೂವತ್ತೊಂದು. ಇವರು ರಾಧಾರಮಣ, ಶ್ರೀರಸ್ತು ಶುಭಮಸ್ತು ಎಂಬ ಧಾರಾವಾಹಿಯಲ್ಲಿ ನಟನೆಯನ್ನು ಮಾಡಿದ್ದಾರೆ. ಹಾಗೆ ಕಾಟೇರ ಸಿನಿಮಾದಲ್ಲೂ ಸಹ ನಟನೆಯನ್ನು ಮಾಡಿದ್ದಾರೆ. ಇವರು ಮರ್ಯಾದೆ ಪ್ರಶ್ನೆ ಎಂಬ ಸಿನಿಮಾಗೆ ಬಂಡವಾಳ ಸಹ. ಇವರು ಸಾಗರ್ ಬಿಳಿಗೌಡ ಅಂತ, ಮೂಲತಃ ಬೆಂಗಳೂರು, ವಯಸ್ಸು ಮೂವತ್ತೊಂದು. ಇವರು ಸಹ ಧಾರಾವಾಹಿಯಲ್ಲಿ ನಟಿಸುತ್ತಾರೆ. ಇವರು ಅರುಣ ಆರಾಧ್ಯ ಅಂತ, ಮೂಲತಃ ಬೆಂಗಳೂರು, ವಯಸ್ಸು ಮೂವತ್ತೊಂದು. ಇವರು ಸಹ ಧಾರಾವಾಹಿ ಕಿರುತೆರೆ ನಟಿಯಾಗಿದ್ದಾರೆ. ಬೃಂದಾವನ ಧಾರಾವಾಹಿ ಮೂಲಕ ಎಲ್ಲ ಜನರನ್ನು ಮನಸ್ಸು. ಇವರು Divya Vasanth, B T V news anchor, ಮೂಲತಃ ಬೆಂಗಳೂರು, ವಯಸ್ಸು ಇಪ್ಪತ್ತೇಳು. ಇವರು ಮೇಘಾ ಶೆಟ್ಟಿ, ಮೂಲತಃ ಮಂಗಳೂರು, ಬೆಳೆದಿದ್ದು ಗದಗ, ವಯಸ್ಸು ಇಪ್ಪತ್ತಾರು. ಇವರು ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಕಿರುತೆರೆ ನಟಿಯಾಗಿದ್ದರು. ಇವರು ಅಮೃತ ರಾಮಮೂರ್ತಿ, ವಯಸ್ಸು ಮೂವತ್ತ್ನಾಲ್ಕು. ಇವರು ಮೂಲತಃ ಉಡುಪಿ ಕರಾವಳಿಯವರಾಗಿದ್ದು, ಇವರು ಹಲವಾರು ರಿಯಾಲಿಟಿ ಶೋಗಳನ್ನ ಮಾಡಿದ್ದಾರೆ. ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಹಾಗೂ ಕಸ್ತೂರಿ ನಿವಾಸ ಎಂಬ ಸಿನಿಮಾದಲ್ಲಿ ಸಹ ನಟನೆಯನ್ನು ಮಾಡಿದ್ದಾರೆ. ಇವರು ಭರತನಾಟ್ಯ ಡ್ಯಾನ್ಸರ್ ಕೂಡ ಹೌದು. ಇವರು ವಿಜಯ್ ಸೂರ್ಯ, ಮೂಲತಃ ಬೆಂಗಳೂರು, ವಯಸ್ಸು ಮೂವತ್ತ್ನಾಲ್ಕು. ಇವರು ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಕಿರುತೆರೆ ನಟೆಯಾಗಿದ್ದಾರೆ. ಇವರು ಧನುಷ್ ಗೌಡ, ಮೂಲತಃ ಬೆಂಗಳೂರು, ವಯಸ್ಸು ಇಪ್ಪತ್ತೆರಡು. ಇವರು ಗೀತಾ ಎಂಬ ಸೀರಿಯಲ್ನಲ್ಲಿ ನಟನೆಯನ್ನು ಮಾಡಿದ್ದಾರೆ. ಇವರು ಫಾಯಲ್ ಚಂಗಪ್ಪ ಅಂತ, ಮೂಲತಃ ಕೊಡಗು, ವಯಸ್ಸು ಇಪ್ಪತ್ತೊಂಬತ್ತು. ಇವರು ಅಮೃತಾಂಜನ್ ಎಂಬ ಕಿರುಚಿತ್ರದಲ್ಲಿ ನಟನೆಯನ್ನು ಮಾಡಿದ್ರು ಹಾಗೂ ದೇವರೇ ಕಾಪಾಡಪ್ಪ ಎಂಬ ಕಿರುಚಿತ್ರದಲ್ಲಿ ಸಹ ನಟನೆಯನ್ನು ಮಾಡಿದ್ದಾರೆ. ಇವರು ಡಾಕ್ಟರ್, ಫೇಮಸ್ ಯೂಟ್ಯೂಬರ್ ಹಾಗೂ ಇವರ ನಿಜವಾದ ಹೆಸರು ಗಗನ್ ಶ್ರೀನಿವಾಸ್ ಅಂತ, ಮೂಲತಃ ಬೆಂಗಳೂರು. ಇವರು ಗಗನ, ಕಿರುತೆರೆ ನಟಿ ಹಾಗೂ ಹಲವಾರು ರಿಯಾಲಿಟಿ ಶೋಗಳನ್ನು ಸಹ ಮಾಡಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್. ಇವರು ಬಾಳು ಬೆಳಗುಂದಿ. ಇವರು ಮೂಲತಃ ಬೆಳಗಾಂದವರು. ಇವರು ಜನಪದ ಗಾಯಕರಾಗಿದ್ದಾರೆ. ಇವರು ಸಮೀರ್ ಎಂ ಡಿ, ಮೂಲತಃ ಬಳ್ಳಾರಿ, ವಯಸ್ಸು ಇಪ್ಪತ್ತು. ಇವರು ಧೂತ ಎಂ ಡಿ ಸಮೀರ್ ಎಂಬ ಯೂಟ್ಯೂಬ್ ಮುಖಾಂತರ ಪ್ರಖ್ಯಾತವನ್ನು ಪಡೆದಿದ್ದಾರೆ. ಇವರು ಅರವಿಂದ್ ರತನ್, ಇವರ ವಯಸ್ಸು ನಲವತ್ತೆಂಟು. ಇವರು ಮೂಲತಃ ಬೆಂಗಳೂರವರಾಗಿದ್ದು, ಇವರು ಜ್ಯೋತಿಷ್ಯರು ಹಾಗೂ ವಾಸ್ತು ಎಕ್ಸ್ಪರ್ಟ್. ಇವರು ದೀಪಿಕಾ ಗೌಡ, ಮೂಲತಃ ಮಂಡ್ಯ, ವಯಸ್ಸು ಮೂವತ್ತು. ಇವರು ಕಾಮಿಡಿ ಖಿಲಾಡಿಗಳು ಸೀಸನ್ ಮೂರರಲ್ಲಿ ಪಾತ್ರ. ಇವರು ಸಂಜನಾ ಬುರ್ಲಿ, ಮೂಲತಃ ಬೆಂಗಳೂರು, ವಯಸ್ಸು ಇಪ್ಪತ್ತಾರು. ಇವರು ಪುಟ್ಟಕ್ಕನ ಮಕ್ಕಳು ಎಂಬ ಧಾರಾವಾಹಿಯಲ್ಲಿ ಕಿರುತೆರೆ ನಟಿಯಾಗಿ ಸ್ವಾತಿ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.